Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಈ ಡಿಸೈನ್ ಯಾವ ರೀತಿ ನಾನು ಕ್ರಿಯೇಟ್ ಮಾಡಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ಟ್ರೇಸಿಂಗ್ ಪೇಪರ್ ರೆಡಿ ಮಾಡಿರೋದನ್ನು ಆಲ್ರೆಡಿ ನೀವು ವೀಡಿಯೋಸಲ್ಲಿ ನೋಡಿರ್ತೀರ. ಸೊ ಇದನ್ನು ಡಿಸೈನಿಂಗ್ ವಿಡಿಯೋ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿ ನಾನು ಟ್ರೇಸ್ ಮಾಡಿ ಇಟ್ಟಿದ್ದೀನಿ. ಟ್ರೇಸ್ ಮಾಡಿದ್ಮೇಲೆ ಈ ರೀತಿ ಇರುತ್ತೆ. ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಫಸ್ಟ್ ಜರಿ ಗೋಲ್ಡನ್ ಕಲರ್ ಜರಿ ಥ್ರೆಡ್ಡಲ್ಲಿ 3 ಲೈನ್ ಚೈನ್ ಸ್ಟಿಚ್ನ ಹಾಕ್ಕೊಳ್ತಾ ಹೋಗ್ತೀನಿ. ಈ ಟ್ರೇಸಿಂಗ್ ಪೇಪರ್ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. 3 ಲೈನ್ ಹಾಕಿ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಈಗ ನಾನು ಮೂರನೇ ಲೈನ್ನ ಹಾಕ್ಕೊಳ್ತಾ ಇರೋದು. ನೋಡಿ, ಈಗ ಬಂದು golden colour ball bead number 4 ಸೈಜಲ್ಲಿ ಕೊಡ್ತಾಯಿದ್ದೀನಿ. ಇದು ಒಂದು ಲೈನ್ ಮಾತ್ರ ಕೊಟ್ಕೊಳ್ತೀನಿ ಅಷ್ಟೇ. ನಿಮಗೆ ಹೆಚ್ಚಾಗಿ ಬೇಕು ಅಂದರೆ ನೀವು ಶುಗರ್ ಬೀಡ್ಸು ಮತ್ತು ಎಲ್ಲ ನೀವು ಯಾವ ಬೀಡ್ಸ್ ಬೇಕೋ ಆ ಬೀಡ್ಸು ಆ್ಯಡ್ ಮಾಡ್ಕೊಳ್ಬೋದು. ನಾನು ಇದು ಒಂದು ಲೈನೇ ಸಾಕು ಅಂತ ಬಿಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಅದು ಒಂದು ಲೈನ್ ಹಾಕಿದ್ಮೇಲೆ ನೋಡಿ ಅಲ್ಲಿ ಗ್ಯಾಪ್ ಬಿಟ್ಟಿದ್ದೆ. ನಿಮಗೆ ಟ್ರೇಸಿಂಗ್ ಮಾಡಬೇಕಾದ್ರೇ ಹೇಳಿದ್ದೆ, ಆ ಗ್ಯಾಪ್ ನಿಮಗೆ ಡಿಸೈನ್ ಮಾಡಬೇಕಾದ್ರೆ ಗೊತ್ತಾಗುತ್ತೆ ಏನಕ್ಕೆ ಬಿಟ್ಟಿದ್ದೀನಿ ಅಂತೇಳಿ ಅಂತ ಹೇಳಿದ್ದೆ. ನೋಡಿ, ಈ ರೀತಿ ಡಿಸೈನ್ ಮಾಡೋದಕ್ಕೋಸ್ಕರನೇ ಆ ಗ್ಯಾಪ್ ಬಿಟ್ಟಿದ್ದಿದ್ದು ನಾನು.
ಒಂದು ಲಾಂಗ್ ಲೈನು, ಒಂದು ಸಣ್ಣ ಲೈನು ಬರೋ ಥರ ಪ್ಲ್ಯಾನ್ ಮಾಡಿಕೊಂಡು ಈ ರೀತಿ ಹಾಕಿರ್ತೀನಿ. ಒಂದು ಲೈನಲ್ಲಿ 5 sugar beads and pearl bead, number 5 pearl bead, ಒಂದು ಶುಗರ್ ಬೀಡು ಕೊಟ್ಟಿರ್ತೀನಿ. ಚಿಕ್ಕ ಲೈನಲ್ಲಿ ಬಂದು 2 sugar beads and 1 pearl bead, 1 sugar bead ಆ ರೀತಿ ಕೊಟ್ಟಿರ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಈ ಫ್ಲವರ್ಸ್ ಇರೋದಕ್ಕೆಲ್ಲ ನಾನು ರೆಡ್ ಕಲರಲ್ಲಿ ಪರ್ಲ್ ಬೀಡ್ ಇಟ್ಟಿದ್ದೆ. ಅದನ್ನು ಇಟ್ಟು ಅದ್ರ ಸುತ್ತಲೂ ಗೋಲ್ಡನ್ ಕಲರ್ ಜರ್ದೋಸಿಯಲ್ಲಿ ಒಂದು ಲೈನ್ ಹಾಕ್ಕೊಳ್ತೀನಿ ಅಷ್ಟೇ. ಕವರ್ ಮಾಡ್ತೀನಿ, ಆ ಬೀಡ್ ಸುತ್ತಲೂ ಜರ್ದೋಸಿಯಲ್ಲಿ ಕವರ್ ಮಾಡ್ಕೊಳ್ತೀನಿ ಅಷ್ಟೇ. ನೋಡಿ, ಬೀಡ್ ಕೊಟ್ಬಿಟ್ಟು ಅದ್ರ ಸುತ್ತಲೂ ಜರ್ದೋಸಿ ಕೊಡಬೇಕು. ಇದು ಬ್ರೈಡಲ್ ಡಿಸೈನ್ ಫ್ರೆಂಡ್ಸ್, ಮದುವೆಯಲ್ಲೆಲ್ಲ ಹಾಕ್ಕೊಂಡ್ರೆ ತುಂಬ ಸೂಪರಾಗಿರುತ್ತೆ. ನೋಡಿ, ಈ ರೀತಿ ಎಲ್ಲ ಫ್ಲವರಲ್ಲೂ ಬೀಡ್ ಹಾಕಿ ಜರ್ದೋಸಿ ಹಾಕಿ ಕಂಪ್ಲೀಟ್ ಮಾಡಿಕೊಂಡೆ. ಈಗ ಫ್ಲವರ್ ಪೆಟಲ್ಸ್ಗೆ ಜರಿ ಥ್ರೆಡ್ಡಲ್ಲೇ ಒಂದು ಲೈನ್ ಚೈನ್ ಸ್ಟಿಚ್ ಕೊಟ್ಕೊಳ್ತಾ ಇದ್ದೀನಿ ಅಷ್ಟೇ. ಇದೇ ರೀತಿಯೇ ಎಲ್ಲ ಪೆಟಲ್ಸ್ಗಳಿಗೂ ಹಾಕ್ಕೊಳ್ತಾ ಹೋಗಿ. ಇಲ್ಲ ನಮಗೆ ಜರಿ ಥ್ರೆಡ್ ಬೇಡ ಅಂತಂದರೆ ನೀವು ಇವಾಗೇನಾದರೂ ಡಬಲ್ ಕಲರ್ 3 ಕಲರ್ಸ್ ಥರ ಇರುತ್ತೆ ಅಲ್ವಾ ಸ್ಯಾರಿಯಲ್ಲಿ, ಅದರಲ್ಲಿ ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್, ಬ್ಲೌಸ್ ಬೇರೆ ಕಲರ್ ಇರುತ್ತೆ, ಸ್ಯಾರಿ ಬೇರೆ ಕಲರ್ ಇರುತ್ತೆ, ಅದನ್ನು ಚಾಯ್ಸ್ ಮಾಡ್ಕೊಂಡು ಕೂಡ ನೀವು ಸಿಲ್ಕ್ ಥ್ರೆಡ್ಡಲ್ಲಿ ಕೂಡ ಚೈನ್ ಸ್ಟಿಚ್ ಹಾಕ್ಕೊಳ್ಬೋದು. ಇಲ್ಲ ಜರ್ದೋಸಿಯಲ್ಲಿ ಹಾಕ್ಕೊಳ್ತೀವಿ ಅಂದ್ರೂ ಕಲರ್ ಕಲರ್ ಜರ್ದೋಸಿಗಳು ಸಿಗುತ್ತವೆ, ಅದನ್ನು ಕೂಡ ನೀವು ತೆಗೆದು ಹಾಕ್ಕೋಬೋದು. ಈ ರೀತಿ ಔಟ್ಲೈನ್ ಮಾತ್ರ ಕೊಟ್ಕೋಬೇಕು. ನಾನು ಈ ಫ್ಲವರ್ಸ್ ಎಲ್ಲ ಫಿಲ್ ಮಾಡಿ ತೋರಿಸ್ತೀನಿ. ನೋಡಿ, ಈ ರೀತಿ ಜರಿ ಥ್ರೆಡ್ಡಲ್ಲಿ ಎಲ್ಲ ಫಿಲ್ ಮಾಡಿಕೊಂಡೆ. ಈಗ ಬಳ್ಳಿಗಳ ಥರ ಇರೋದಕ್ಕೆಲ್ಲ ನಾನು cut bead, small size cut ಬೀಡನ್ನ ತಗೊಂಡು ಆ ಬಳ್ಳಿಗಳಿಗೆಲ್ಲ ಆ ಶೇಪಲ್ಲೇ ಹಾಕ್ಕೊಳ್ತಾ ಹೋಗ್ತಾಯಿದ್ದೀನಿ.
ನೋಡಿ, ಇಲ್ಲಿ 3 ಪೆಟಲ್ಸ್ ಥರ ಕಾಣಿಸ್ತಾ ಇದೆಯಲ್ಲ, 3 ಲೀಫ್, 3 ಪೆಟಲ್ಸ್, ಅದು ನೀವೇನಾದರೂ ಹಾಕ್ಕೋಬೋದು. ಜರ್ದೋಸಿ ಇಟ್ಟು ಲೇಸಿ ಡೇಸಿ ಸ್ಟಿಚ್ ಕೂಡ ಹಾಕ್ಕೊಳ್ಬೋದಾಗಿತ್ತು. ನಾನು ಇಲ್ಲಿ ವೀಟ್ ಬೀಡನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಆ ವೀಟ್ ಬೀಡನ್ನ ಇಟ್ಟು 3 ಪಕ್ಕನೂ ಸ್ಟಿಚ್ ಮಾಡಿಬಿಟ್ಟು ಅಲ್ಲೊಂದು ಲೀಫ್ ಥರ ಕಾಣಿಸ್ತಾ ಇರೋದಕ್ಕೆ ಜರ್ದೋಸಿಯಲ್ಲಿ ರನ್ನಿಂಗ್ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಅದೇ ರೀತಿಯೇ ಬಳ್ಳಿ ಬರ್ತಾ ಇದೆಯಲ್ಲ, ಆ ಬಳ್ಳಿಗೆಲ್ಲ ಕಟ್ ಬೀಡನ್ನ ಹಾಕ್ಕೊಂಡು ಅಲ್ಲಿ 3 ವೀಟ್ ಬೀಡ್ ಬರುತ್ತೆ. ಬಿಗಿನರ್ಸ್ ಎಲ್ಲ ಹಾಕ್ಬೋದು ಈ ಡಿಸೈನ್ನ. ಇಲ್ಲಿ 5 ವೀಟ್ ಬೀಡ್ಸ್ ಬರುತ್ತೆ ಫ್ರೆಂಡ್ಸ್. ನೋಡಿ, 5 ಲೀಫ್ ಥರ ಇರುತ್ತೆ ಅಲ್ವಾ, ಅದಕ್ಕೆ ನಾನು ವೀಟ್ ಬೀಡನ್ನೇ 5 ಹಾಕ್ಕೊಳ್ತಾ ಇದ್ದೀನಿ. ಫಿನಿಶ್ ಆದಮೇಲಂತೂ ತುಂಬಾ ಸೂಪರಾಗಿತ್ತು ಫ್ರೆಂಡ್ಸ್. ಇದನ್ನು ಸ್ಟಿಚ್ ಮಾಡಿ ನಾನು ನಿಮಗೆ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಯಾರಿಗಾದರೂ ಈ ರೀತಿ ಕಸ್ಟಮೈಸ್ ಮಾಡಬೇಕು ಅಂತ ಇಷ್ಟ ಇದ್ದರೆ ಈ ನಂಬರ್ಗೆ ಕಾಲ್ ಮಾಡ್ಬೋದು. ನಂಬರ್ ಕೂಡ ಹಾಕಿರ್ತೀನಿ. ನೋಡಿ, ಆ ಫ್ಲವರ್ ಒಳಗಡೆ ನಾನು ಪರ್ಲ್ ಬೀಡನ್ನ ಒಂದೊಂದು ಮಾತ್ರ ಇಟ್ಟು ಕವರ್ ಮಾಡ್ಕೊಳ್ತಾ ಇದ್ದೀನಿ. ಫ್ಲವರ್ ಸ್ವಲ್ಪ ದೊಡ್ಡ ಫ್ಲವರ್ ಆಗಿದ್ದರೆ ಅದಕ್ಕೆ ಜರ್ದೋಸಿಯಲ್ಲೋ ಥ್ರೆಡ್ಡಲ್ಲೋ ಫಿಲ್ ಮಾಡ್ಕೋಬೋದಾಗಿತ್ತು. ಫ್ಲವರ್ ತುಂಬ ಚಿಕ್ಕ ಚಿಕ್ಕ ಫ್ಲವರು, ಅದಕ್ಕೋಸ್ಕರ ಬೀಡ್ಸ್ ಮಾತ್ರ ಇಟ್ಟು ಫಿಲ್ ಮಾಡಿರ್ತೀನಿ. ಇಲ್ಲಿ ನೋಡಿ, 2 ವೀಟ್ ಬೀಡ್ ಬರುತ್ತೆ ಮತ್ತು 3 ಚಿಕ್ಕ ಚಿಕ್ಕ ಕೊಂಬೆಗಳ ಥರ ಇರುತ್ತೆ ಅಲ್ವಾ, ಅದಕ್ಕೆ ಒಂದು ಕಾಲು ಇಂಚಲ್ಲಿ ಜರ್ದೋಸಿ ಕಟ್ ಮಾಡಿಕೊಂಡು ಎಂಡಲ್ಲಿ ಒಂದು ಶುಗರ್ ಬೀಡ್ ಥರ ಹಾಕಿ 3 ಹಾಕ್ಕೊಳ್ತೀನಿ, ಅದು ಬೇರೆ ಥರ ಲುಕ್ ಕೊಡುತ್ತೆ. ಓಕೆ ಫ್ರೆಂಡ್ಸ್, ನಾನೆಲ್ಲ ಹಾಕಿ ತೋರಿಸ್ತೀನಿ ಆಮೇಲೆ. ಅದೆಲ್ಲ ಹಾಕಿದ್ದಾಗಿದೆ. ಈಗ ನಾನು ಬುಟ್ಟ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಪ್ಲೈನಾಗಿ ಬಿಟ್ಟರೆ ಅಷ್ಟು ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೋಸ್ಕರ ಬುಟ್ಟ ರೆಡಿ ಮಾಡ್ತಾಯಿದ್ದೀನಿ. ಆಲ್ ಓವರ್ ಫುಲ್ ಫಿನಿಶ್ ಆಗಿದೆ. ಹೊಸದಾಗಿ ಯಾರಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮರೀದಿರ ಲೈಕ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ಕಮೆಂಟ್ ಮಾಡ್ತೀರಾ, ಲೈಕ್ಸ್ ಮಾತ್ರ ಬರೋದೇ ಇಲ್ಲ. ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ. ನೋಡಿ, ಈ ರೀತಿ ಒಂದು ಫ್ಲವರ್ ಥರ ಮೇಕ್ ಮಾಡಿಕೊಂಡು ಇದರಲ್ಲಿ ಅರ್ಧಕ್ಕೆ ಮಾತ್ರ ಪರ್ಲ್ ಬೀಡ್ ಕೊಡ್ತಾಯಿದ್ದೀನಿ. ಇದು ಬೇರೆ ಥರ ಡಿಸೈನ್ ಕಾಣಿಸುತ್ತೆ, ಹಾಫ್ ಸರ್ಕಲ್ ಡಿಸೈನ್ ಇದು. ನೋಡಿ, ಈ ರೀತಿ ಹಾಫ್ಗೆ ನಿಲ್ಲಿಸ್ಬಿಟ್ಟು ಇವಾಗ ಮೇಲೆ ಮಾತ್ರ ಒಂದು ವೀಟ್ ಇದು ಪರ್ಲ್ ಬೀಡು ಮತ್ತು ಶುಗರ್ ಬೀಡು ಕೊಡ್ತಾಯಿದ್ದೀನಿ. ಮತ್ತು ಡೌನಲ್ಲಿ 3 ವೀಟ್ ಬೀಡ್ ಕೊಡ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಈ ಬುಟ್ಟ ಹಾಕಿದ್ರೆ ಫುಲ್ ಫಿನಿಶ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ ನೋಟಿಫಿಕೇಷನ್ ಸಿಗುತ್ತೆ, ಮೊದಲನೇದಾಗಿ ವೀಡಿಯೋಸ್ ನೋಡ್ಬೋದು. Thank you for watching.